ಬಸ್ನಲ್ಲಿ ಪರ್ಸ್ ಮಾಯ, ಎಟಿಎಂನಲ್ಲಿ ದುಡ್ಡೇ ಮಾಯ. ಖಾಕಿಗೆ ಈ ಕಳ್ಳಿಯರ ಚಾಲೆಂಜ್ ಎಟಿಎಂ ಆಂಟಿಯರು. ನೋಡಿ, ಈ ಕಳ್ಳಿಯರು ಬಸ್ನಲ್ಲಿ ಬಂದ್ಬಿಟ್ಟು ಮಹಿಳೆಯರ ಪರ್ಸ್ ಎಗರಿಸ್ತಾರೆ. ಎಟಿಎಂನಿಂದ 50,000 ರೂಪಾಯಿ ಹಣ ಡ್ರಾ ಮಾಡ್ತಾರೆ. ಸಾಕ್ಷ್ಯ ಇದ್ರೂ ಕೂಡ ಖಾಕಿ ಪಡೆ ಇವರನ್ನ ಹಿಡಿದೆ ಕೈ ಕಟ್ಟಿ ಕೂತಿದೆ. ಯಾಕೆ ಅನ್ನೋ ಪ್ರಶ್ನೆ ಬರುತ್ತೆ. 2019ರ ಫೆಬ್ರವರಿಯಲ್ಲಿ ಮಹಿಳೆಯ ಪರ್ಸ್ನ ಕಳ್ತನ ಮಾಡ್ತಾರೆ. ಅನುರಾಧ ಎಂಬುವವರ ಪರ್ಸ್ನ ಕದ್ದಿರುವಂತಹ ಕಳ್ಳಿಯರು ಕೊಡಗಿನಿಂದ ಬೆಂಗಳೂರಿಗೆ ಪ್ರಯಾಣ ಮಾಡ್ತಾ ಇದ್ದಂತಹ ಅನುರಾಧ ಅವರ ಪರ್ಸ್ ಕದೀತಾರೆ. ಅನುರಾಧ ಪರ್ಸ್ ಕದ್ದು ಹಣವನ್ನ ಎಗರಿಸ್ತಾರೆ. ಬನಶಂಕರಿಯ SBI ATM ನಲ್ಲಿ ಹಣ ಡ್ರಾ ಮಾಡಿದ್ರು. ಈ ಕಳ್ಳಿಯರ ಕೈ ಚಳಕ ಸಿಸಿಟಿವಿಯಲ್ಲಿ ಸೆರೆಯಾಗಿತ್ತು. ಒಟ್ಟು 50,000 ರೂಪಾಯಿ ಹಣ ಡ್ರಾ ಮಾಡಿದ್ದಂತಹ ಕಳ್ಳಿಯರು ವಿವಿಧ ಮಾಲ್ಗಳಲ್ಲಿ ಭರ್ಜರಿ ಶಾಪಿಂಗ್ ಮಾಡಿದ್ರು. ಈ ಬಗ್ಗೆ ಮಡಿಕೇರಿಯಲ್ಲಿ ಅನುರಾಧ ಅವರು ದೂರು ನೀಡಿದ್ರು. 2019 ಮಾರ್ಚ್ 3ನೇ ತಾರೀಕು ದೂರನ್ನ ಕೊಟ್ಟಿದ್ರು. ಒಂದು ವರ್ಷವೇ ಕಳೆದ್ರು ಕೂಡ ಇನ್ನೂ ಕೂಡ ಪೊಲೀಸರು ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ. ದಾಖಲೆ ಆಧಾರ ಎಲ್ಲ ಇದೆ, ಇವ್ರು ಯಾರು ಅನ್ನೋದು ಅವ್ರ ಮುಖ ಸಹಿತ ಎಲ್ಲವೂ ಇದೆ. ಆದ್ರೂ ಕೂಡ ಇನ್ನೂ ಕೂಡ ಖಾಕಿ ಈ ಕಳ್ಳಿಯರನ್ನ ಹಿಡಿತಾ ಇಲ್ಲ. ಪೊಲೀಸರ ವಿರುದ್ಧ ಅನುರಾಧ ಬೇಸರ ವ್ಯಕ್ತಪಡಿಸಿದ್ದಾರೆ. ಹಣ ಸಿಗದೇ ಇದ್ರೂ ಪರವಾಗಿಲ್ಲ, ಕ್ರಮ ಕೈಗೊಳ್ಬೇಕು, ಬೇರೆ ಯಾರಿಗೂ ಈ ರೀತಿ ಆಗೋದು ಬೇಡ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಕಳ್ಳಿಯರ ಕೈಚಳಕ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬನಶಂಕರಿಯ SBI ATM ನಲ್ಲಿ ಇವರು ಒಳಗಡೆ ಬಂದು ಯಾವ ಡೇಟು ಯಾವ ಟೈಮ್ ಎಲ್ಲ ಕೂಡ ಇದೆ. ಇವರು ಒಳಗಡೆ ಬಂದು ಅಲ್ಲಿ ಹಣ ಡ್ರಾ ಮಾಡಿರ್ತಕ್ಕಂಥದ್ದು ಮತ್ತು ಬಸ್ನಲ್ಲಿ ಇವರು ತೆರಳುತ್ತಾ ಇದ್ದಂಥ ಸಂದರ್ಭದಲ್ಲಿ, ಅನುರಾಧ ಅನ್ನೋ ಮಹಿಳೆ ಬಸ್ನಲ್ಲಿ ತೆರಳುತ್ತಾ ಇದ್ದಂಥ ಸಂದರ್ಭದಲ್ಲಿ ಇವರ ಪರ್ಸ್ನಿಂದ ಹಣ ಎಗರಿಸಿರ್ತಕ್ಕಂಥದ್ದು, ಕಾರ್ಡ್ ಎಗರಿಸಿರ್ತಕ್ಕಂಥದ್ದು, 50,000 ಡ್ರಾ ಮಾಡಿಕೊಂಡು ಹಣ ತೆಗೆದಿದ್ದಾರೆ.
ಮಹಾದೇವ್ ಅಂತ.
ಜೊತೆಗೆ ಬೇರೆ ಬೇರೆ ಶಾಪಿಂಗ್ ಮಾಲ್ಗಳಿಗೆ ಹೋಗಿ ಶಾಪಿಂಗ್ ಮಾಡಿದ್ದಾರೆ, ಅಪಾರ ಹಣ ಎಗರಿಸಿದ್ದಾರೆ. ಪೊಲೀಸರು ಇನ್ನೂ ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ.
ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೆ. ಆವಾಗ ನಂದು ATM card ಕೆಂಗೇರಿಯಲ್ಲಿ ಮಿಸ್ ಆಗಿ ಎರಡು ಜನ ಲೇಡೀಸ್ ತಗೊಂಡು ಇಮಿಡಿಯೇಟ್ ಅವರು ಬನಶಂಕರಿಯಲ್ಲಿ ಡ್ರಾ ಮಾಡಿದ್ರು 50,000. ನಾನು ಮನೆಗೆ ಹೋಗಿ ನೋಡೋಷ್ಟರಲ್ಲಿ ಎಲ್ಲ ಡ್ರಾ ಆಗೋಗಿತ್ತು. ಸೊ ನಾನು ಮತ್ತೆ ವಿಜಯ ಬ್ಯಾಂಕಿಗೆ ಫೋನ್ ಮಾಡಿ ATMನ ಬ್ಲಾಕ್ ಮಾಡಿಸಿದೆ. ಆಮೇಲೆ ಇಲ್ಲಿ ಬಂದು ಮಡಿಕೇರಿಗೆ ಬಂದ ತಕ್ಷಣ CBI police ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಈ 1 ಇಯರ್ ಆಯಿತು, ಇನ್ನೂ ಏನು ಆ್ಯಕ್ಷನ್ ತಗೊಳ್ಳಿಲ್ಲ.
ಈ ಹಣ ಕಳೆದುಕೊಂಡಿರ್ತಕ್ಕಂಥ ಅನುರಾಧ ಅವರು ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರಮ್ಮ
ಹಾ, ನಮಸ್ತೆ ಮೇಡಮ್, ಹೇಳಿ.
ಅನುರಾಧ ಅವರೇ, ಇವರೇ ನಿಮ್ಮ ಹಣ ಎಗರಿಸಿದ್ದು ಅಂತ ಹೇಗ್ ಗೊತ್ತು?
ಹೇಗ್ ಗೊತ್ತಾಯ್ತು ಅಂದ್ರೆ, ನಾನು ಇದು SBI ಅದೆಲ್ಲಿ ಡ್ರಾ ಮಾಡಿದ್ರಲ್ಲ ಮೇಡಮ್, ATM Banashankari, ಆ ಆ ಆ ಬ್ಯಾಂಕಿಗೆ ನಾವು ಈ ಬ್ಯಾಂಕಿಂದ ಅಲ್ಲಿಗೆ ಕಳಿಸಿದ್ದು, ಅವ್ರು ಡೈರೆಕ್ಟ್ ಆಗಿ ನಮ್ಗೆ ಇದ್ ಮಾಡಲ್ಲ, ವಿಡಿಯೋ ಕ್ಲಿಪ್ ಕಳ್ಸ್ಕೊಡಲ್ಲ.
ಹಾ ಹಾ ಓಕೆ
ಸೊ ನಾನು ಈ ಬ್ಯಾಂಕಿಗೆ ಇದು ಲೆಟರ್ ಬರೆದು ಆ ಬ್ಯಾಂಕಿಂದ ವಿಡಿಯೋ ಕ್ಲಿಪ್ ತರಿಸ್ಕೊಂಡು
ಓಕೆ
ಹಾಗೆ ಅವರು ಕಳಿಸಿಕೊಟ್ರು ಮೇಡಮ್.
okay.
ಅದೇ ಟೈಮಲ್ಲಿ ಯಾರು ಡ್ರಾ ಮಾಡಿರೋದು, ಮತ್ತೆ ನಂದು ಡೈರಿ ಎಲ್ಲ ಅವರು ಕೈಯಲ್ಲಿ ಚೆನ್ನಾಗಿ ಇಟ್ಕೊಂಡಿರೋದು ಕಾಣ್ತಾ ಇದೆ ನೋಡಿ.
ಹ್ಮ್ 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 ಹ್ಮ್
ಮತ್ತೆ ಅವ್ರಿಗೆ ತೆಗಿಲಿಕ್ಕೂ ಬರ್ತಾ ಇಲ್ಲ.
ಹ್ಮ್
ಇವರು ಸ್ವಲ್ಪ ಹೇಳ್ಕೊಡ್ತಾ ಇದಾರೆ, ಯಾರು ಸೆಕ್ಯೂರಿಟಿ ಗಾರ್ಡ್.
ಹ್ಮ್ ಹ್ಮ್
ಬಟ್ ಅಲ್ಲಿ ಹೋಗಿ ಕೇಳುವಾಗ ಇವರು ಇಲ್ಲಿ ಬರ್ತಾ ಇದಾರಾ ಅಂತ ಕೇಳ್ದೆ ಆಗಾಗ.
ಹ್ಮ್
ಅವ್ರು ಹೇಳಿದ್ರು ಇಲ್ಲ ಮೇಡಮ್ ಆಗಾಗ ಬರಲ್ಲ, ಇವರು ಇದೇ ಫಸ್ಟ್ ಬಂದಿರೋದು ಅಂತ ಹೇಳಿದ್ರು.
ಓಕೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ರಾ? ಪೊಲೀಸರು ಏನು ಹೇಳ್ತಾರೆ?
ಪೊಲೀಸ್ ಅವ್ರು ಕಂಪ್ಲೇಂಟ್ ಕೊಟ್ಟೆ ಮೇಡಮ್, ಅವರು 6 ತಿಂಗಳಾದ್ರೂ ಏನು ಕಂಪ್ಲೇಂಟೇ ಇದೇ ಮಾಡಿರ್ಲಿಲ್ಲ.
Okay
so ಆಮೇಲೆ ವೆಯ್ಟ್ ಮಾಡಿ ಮಾಡಿ ನನ್ಗೂ ಫೋನ್ ಮಾಡಿ ಬೇಜಾರಾಯ್ತು. ಮತ್ತೆ ನಾನು ಮಡಿಕೇರಿ SP ಆಫೀಸಿಗೆ ಹೋದೆ.
okay
SP ಆಫೀಸಲ್ಲಿ ಅವರು ಮೇಡಮು ಇಮಿಡಿಯೇಟ್ ವಿಡಿಯೋದು ನೋಡ್ಬಿಟ್ಟು ಇಷ್ಟು ಚೆನ್ನಾಗಿ ವಿಸಿಬಲ್ ಇದೆಯಲ್ಲ, ನೀವು ಯಾಕೆ ಇನ್ನೂ ಆಕ್ಷನ್ ತಗೊಂಡಿಲ್ಲ ಅಂತ ಹೇಳ್ಕೊಂಡು ಅವ್ರು ಇನ್ನೂ ಚೆನ್ನಾಗಿ ಅದನ್ನ ವಿಡಿಯೋ ಕ್ಲಿಪ್ ಮಾಡ್ಬಿಟ್ಟು ಮಾಡ್ಬೋದು, ಯಾಕೆ ತಗೊಂಡಿಲ್ಲ ಅಂತ ಅವ್ರಿಗೆ ಇಮಿಡಿಯೇಟ್ ಫೋನ್ ಮಾಡಿ ಮತ್ತೆ ನನ್ನ ಕರ್ಸಿ ಅವ್ರೇನೋ ಬ್ಯಾಂಗ್ಳೂರಿಗೆಲ್ಲ ಕಳಿಸಿದ್ರಂತೆ, ಅದ್ ಏನ್ ಮಾಡಿದ್ರು ಮತ್ತೆ ಗೊತ್ತಾಗ್ಲಿಲ್ಲ.
right okay okay
ಇದನ್ನ ಲೇಟ್ ಆಯ್ತು ಅಂತ ನನ್ನ ಚಾನಲ್ಗೆ ಕೊಟ್ಟೆ. ಸೊ.
ರೈಟ್. ಧನ್ಯವಾದಗಳು ಅನುರಾಧ ಅವರೇ, ನ್ಯೂಸ್ 18 ಮಾತನಾಡಿದಕ್ಕೆ.